ವೈದ್ಯರ ನಿರ್ಲಕ್ಷ್ಯಕ್ಕೆ ಯುವತಿಯ ಸಾವು. ಎಸ್ ವೀಕ್ಷಕರೇ, ಕಲಬುರಗಿಯ ನಗರದ ಜೀಮ್ಸ್ ಆಸ್ಪತ್ರೆಗೆ ಅಫ್ಜಲ್ಪುರ ಪಟ್ಟಣದ ಮೃತ ಯುವತಿ ಬಸಮ್ಮ 19 ವರ್ಷದ ಯುವತಿಯನ್ನು ನಿನ್ನೆ ಸಂಜೆ ಅನಾರೋಗ್ಯದಿಂದ ಇರುವ ಕಾರಣ ಜೀಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಯುವತಿಗೆ ಸರಿಯಾದ ಚಿಕಿತ್ಸೆ ನೀಡದೆ ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದಾಳೆ ಎಂದು ಮೃತ ದುರ್ದೈವಿಯ ಸಂಬಂಧಿಕರು ಜೀಮ್ಸ್ ಆಸ್ಪತ್ರೆ ಎದುರುಗಡೆ ಪ್ರತಿಭಟನೆ ಮಾಡುತ್ತಿದ್ದಾರೆ.
ನಿಮಗೆ ಸಾಕ್ಷಿ ಅಂತ ಕರೀತಾರೆ, ಬರ್ರಿ ಅವ. ಬರ್ರಿ ಎಲ್ಲ ಕ್ಯಾಮ್ರಾ.
ಸಿಗ್ನೇಚರ್ ತಗೋ ಟೈಮಿಗೆ ಎದ್ರ ಸಲುವಾಗಿ ಸಿಗ್ನೇಚರ್ ತಗೊಂಡ್ರೆ, ಅವ್ರು ಯಾರು ಸಿಗ್ನೇಚರ್ ತಗೊಂಡ್ರೆ, ಡಾಕ್ಟರ್ ಅವ್ರು ಏನು ಹೇಳ್ಯಾರ ಕೇಳ್ಬೇಕಾಯ್ತು ಸರ್.
ಒಂದು ಸಿಗ್ನೇಚರ್ ತಗೋಬೇಕಂದ್ರ ಪೇಷಂಟ್ ಬಗ್ಗೆ ಏನಿದ್ದದು ತಗೋ ಯಾವ್ದು ಹೇಳ್ಕೊಂಡೆ ಅವರಿಗೆ ಉಪದೇಶ ಕೊಟ್ಟೆ
ನಿಮ್ಮ ಆಸ್ಪತ್ರೆದೊಳಗೆ ಸರ್, ಆಯಮ್ಮಗಳು ನರ್ಸ್ಗಳೇ ನಿಮ್ಮ ಡೀನ್ಗಳ್ಕಿಂತ ದೊಡ್ಡವರಾಗಿ.
ಯಾರಿಗೆ ಹೇಳ್ತಿ ಹೇಳ್ಕೊ.
ಏನ್ ಮಾಡ್ತೀರಿ?
ಯಾರಿಗೆ ಹೇಳ್ತೀರಿ?
ಸರ್, ಬಡ ರೋಗಿಗಳು ಏನ್ ಮಾಡ್ಬೇಕು ಇಲ್ಲಿ?
ಯಾರಿಗೆ ಏನು ಹೇಳ್ತೀರಿ ಹೇಳ್ಕೊತವ್ರಿ.
ಯಾವುದೋ ಒಂದು ತಾಲೂಕು, ಯಾವುದೋ ಒಂದು ತಾಲೂಕು ಆ ತಾಲೂಕಿಂದ ಇಲ್ಲಿ ರಾತ್ರಿ ಹೊತ್ತಿಗೆ ಯಾರು ಇರ್ತಾರೋ, ಯಾರು
ಕೊಡ್ತಾರೆ. ಈಗ ಇವರೇ ಸೇಫ್ಗಾರ್ಡ್ ಮಾಡತ್ತಾರೆ ನಿಮ್ಮ ಡಾಕ್ಟರ್ಸ್.
ಎಲ್ಲದಕ್ಕಿಂತ ಹೆಚ್ಚಿಗೆ ಈ ಸತ್ಯ ಪೇಷಂಟ್ ಬಾಜು ಏನು ಪೇಷಂಟ್ ಅದ, ಈಗ ಟಿಬಿ ಪೇಷಂಟ್ ಅದ, ಯಾವ್ಯಾವ ರೋಗಿಗಳಲ್ಲಿ ಬಂದಾರ, ಎಲ್ಲರ ತಂದೆ ತಾಯಿ.
ಇದು ಸಂಗೀತ ಅಣ್ಣಾರವ್.
ಏನ್ ಬೇಮರಿ?